ನಿಮ್ಮ ಅಪ್ಪನ ಸಾಲಿ ಕಲ್ಸ್ಯಾರ, ನೀನು ಶಾಣೆ ಇದೆ. ನಮ್ಮ ಅಪ್ಪ ನಮ್ಮ ಸಾಲಿ ಕಲ್ಸ್ಯಾರ ನಂಗೆ. ಸರಿ ಸರಿ, ಡಿಸ್ಟರ್ಬ್ ಮಾಡಬೇಡಿ, ಇಲ್ಲಿ ಅಡುಗೆ ಮಾಡಾಕತ್ತೀವಿ.
ಸೊ ರೆಡಿನಾ ಎರಡು?
ಹಾಂ, ರೆಡಿ ನೋಡ್ರಿ.
ಏನೆಲ್ಲ?
ಬೆಂಡೆಕಾಯಿ, ಚೌಳಿಕಾಯಿ.
ಹೋರಿ.
ಹ್ಞೂ, ಹೇಳ್ರಿ.
ಸೊ ಇವತ್ತೇನು ಮಾಡಕತ್ತೀರ್ರಿ?
ಈಗ ಬೆಂಡೆಕಾಯಿ ಪಲ್ಯ ಮಾಡಾಕತ್ತೀವಿ ನೋಡ್ರಿ.
ಮ್ಯಾಚಿಂಗ್ ಬ್ಲೌಸು, ಮ್ಯಾಚಿಂಗ್ ಸ್ಯಾರಿ ಉಟ್ಕೊಂಡ್ ಬಂದಿದ್ದೀರಾ?
ಹಾಂ ರೀ.
ಸ್ಪೆಷಲ್ ಅಡುಗೆ ಏನಾದ್ರು ಇದೆಯಾ?
ಪೆಸರು ಪೆಸಲ್ಲ ರೀ.
ಏನು ಮಾಡ್ತಾ ಇದ್ದೀರಾ?
ಬೆಂಡೆಕಾಯಿ.
ಬೆಂಡೆಕಾಯಿ ಪಲ್ಯ.
ಪಲ್ಯ.
ಹ್ಞೂ.
ಹ್ಞೂ.
ಸೊ ಇವಾಗ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ.
ಹ್ಞೂ.
ಯಾಕ್ರಿ ಸೀರಿಯಸ್ ಆಗಿದ್ದೀರಾ?
ಇಲ್ರಿ, ಸೀರಿಯಸ್ ಇಲ್ಲ.
ನಗರಿ ಸ್ವಲ್ಪ.
ಹ್ಞೂ.
ಅಡುಗೆ ಮಾಡಕತ್ತೀರಾ ಅಂತನಾ?
ಹ್ಞೂ.
ಹ್ಞೂ, ಓಕೆ, ರೆಡಿ. ಬೆಂಡೆಕಾಯಿ.
ಬೆಂಡೆಕಾಯಿ ರೀ.
ಓಕೆ.
ಒಂದು ಟಮಾಟೆ.
ಟೊಮ್ಯಾಟೊ.
ಒಂದು ಈರುಳ್ಳಿ.
ಈರುಳ್ಳಿ.
ಶೇಂಗಾ ಬೀಜ ರೀ.
ಶೇಂಗಾ ಬೀಜ.
ಸಾಸ್ವೆ.
ಸಾಸಿವೆ.
ಖಾರ.
ಖಾರದ ಹುಡಿ.
ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು.
ಎಣ್ಣೆ ರೀ.
ಎಣ್ಣೆ.
ಉಪ್ಪು.
ಉಪ್ಪು.
ಜೀರಿಗೆ.
ಜೀರಿಗೆ.
ಕರಿಬೇವು ಸೊಪ್ಪು.
ಕರಿಬೇವಿನ ಸೊಪ್ಪು.
ಹ್ಞೂ.
ಓಕೆ, ಸ್ಟಾರ್ಟ್ ಮಾಡಮ್ರಿ.
ಹ್ಞೂ, ಬೆಂಡೆಕಾಯಿ ಕೊಯ್ಕೋಬೇಕು ರೀ.
ಬೆಂಡೆಕಾಯಿ ಹೆಚ್ಕೋಬೇಕಾ? ಓಕೆ, ಹೆಚ್ಚಿ.
ಹ್ಞೂ, ಶೇಂಗಾ ಬೀಜ ಹಾಕ್ಬೇಕು ರೀ.
ಕುಟ್ಕೊಳ್ಳೋದಾ?
ಹಾಂ, ಕುಟ್ಕೊಳ್ಳೋದು.
ಎಲ್ಲ ಕುಟ್ಟೋದೇನಾ?
ಎಲ್ಲ ಕುಟ್ಟೋದು ರೀ.
ಮಿಕ್ಸಿ ಗಿಕ್ಸಿ ಏನೂ ಇಲ್ಲ?
ಮಿಕ್ಸಿ ಹಳ್ಳಿಗೆ ಎಲ್ಲಿ ಬರ್ತಾವೆ?
ಅಲ್ವಾ?
ಇದು ಹಳ್ಳಿ ಥರ ಅಡುಗೆ ಮಾಡಕತ್ತೀವಿ.
<laughs> ಹಳ್ಳಿ ಅಡುಗೆಯಲ್ಲಿ ಮಿಕ್ಸಿ ಗಿಕ್ಸಿ ಇರಲ್ಲ.
ಹಳ್ಳಿ, ಹಾಂ, ಹಳ್ಳಿ ಅಡುಗೆ ಮಿಕ್ಸಿ ಕಿಸಿ ಏನಿಲ್ಲ, ಒಳ್ಳಾಗ ಜಜ್ಜೋದು.
ಹ್ಞೂ, ಓಕೆ.
ಹ್ಞೂ.
ಎಲ್ಲ ಜಜ್ಕೊಳ್ಳೋದೇನಾ? ಶೇಂಗಾ ಗಿಂಗಾ ಎಲ್ಲ?
ಹ್ಞೂ, ಶೇಂಗಾ ಗಿಂಗ ಎಲ್ಲ ಜಜ್ಜೋದು ರೀ. ಕುಟ್ಟಿ ಹಾಕಿದ್ದ ಅಡ್ಗೆನೇ ರುಚಿ ರೀ.
ಓ, ಕುಟ್ಟಿ ಅಡುಗೆ ಮಾಡಿದ್ರೇ ರುಚಿ.
ಹಾಂ, ರುಚಿ.
ಮಿಕ್ಸಿ ಎಲ್ಲ ಮಾಡಿದ್ರೆ ಅಷ್ಟು ರುಚಿ ಬರಲ್ಲ.
ಹಾಂ ಹಾಂ, ಅಷ್ಟು ರುಚಿ ಬರಲ್ಲ ರೀ.
ಓಕೆ, ಹಿಂಗೇನೆ ಕಂಫರ್ಟೇಬಲಾ?
ಹಾಂ, ಹಿಂಗೆ ರೀ ನಾವು.
ಹ್ಞೂ, ಇಲ್ಲಿ ಕುಟ್ಟೋದು ನಿಲ್ಲಿಸಿ ಒಂದ್ಸಲ. ಮನೇಲಿ ಯಾವ್ದ್ರಲ್ಲಿ ಕುಟ್ಕೊಳ್ತೀರಾ?
ಒಳ್ಳವ್ರಿ ನಮ್ಮ ಕಡೆಗೆ.
ಒಳ್ಳ ಅಂದರೆ?
ಹಾಂ, ಹಂಗೆ ಕಲ್ಲಿಂದು ಬರ್ತಾವೆ ರೌಂಡ.
ಹಾಂ, ಅಂದರೆ ಆಲ್ರೆಡಿ ಕಲ್ಲು ಥರ ಇರುತ್ತೆ, ಜಜ್ಜು ಅಂಥದ್ದು ಇರುತ್ತೆ ಅದರಲ್ಲಿ.
ಹಾಂ. ಹ್ಞೂ ಹ್ಞೂ ಹ್ಞೂ, ಆರಿ ಆರಿ ಇರ್ತದೆ.
ಹಾರಲ್ಲಿ ಜಜ್ಕೊಳ್ಳೋದು ಎಲ್ಲಾನು.
ಜಜ್ಜೋದು. ಹ್ಞೂ ಹ್ಞೂ, ಆರಿಯಲ್ಲಿ ಜಜ್ಕೊಂಡು ಮಾಡೋದು.
ಹ್ಞೂ ಹ್ಞೂ.
ಲೆಮನ್ ಟೀ ರೀ.
Level tea, ಲೆವೆನ್ ಟೀ.
ಹಾಂ, ಅಡುಗೆ ಮಾಡಿದಕ್ಕೆ ರೀ.
ಓ, ಅಡುಗೆ ಇನ್ನೂ ಮಾಡಬೇಕು.
ಹಾಂ, ಅಡುಗೆ ಮಾಡ್ಬೇಕು.
ಮಾಡೋದಕ್ಕೆ ಎನರ್ಜಿಯಾ?
ಹಾಂ.
ಹ್ಞೂ, ಕೊಡ್ರಿ ಕೊಡ್ರಿ.
ಹಾಂ, ಸೂಪರ್ ಅದು.
ಸೂಪರ್.
ಹ್ಞೂ, ಬೆಂಡೆಕಾಯಿ ರೀ.
ಬೆಂಡೆಕಾಯಿ ಹಾಕೋಬೇಕಾ?
ಹಾಂ.
ಓಕೆ. ಎಷ್ಟು ಜನಕ್ಕೆ ಅಡುಗೆ ಮಾಡ್ತಾ ಇದ್ದೀರಾ ಇದು?
ಇವಾಗ
ಎಷ್ಟು ಜನ ತಿನ್ಬೋದು?
ಒಂದು 9 ಜನ ತಿನ್ಬೋದು.
9 ಜನ ತಿನ್ಬೋದಾ? ಮೋಸ್ಟ್ಲಿ ಬೆಂಗಳೂರಲ್ಲಿ ತಿನ್ಬೋದು. ನಿಮ್ಮ ಕಡೆ? ಓ,
ನಮ್ಮ ಕಡೆ ತಿನ್ನಲ್ಲ ರೀ. ನಮ್ಮ ಕಡೆ ಒಬ್ಬರಿಗೆ ಸಾಲಲ್ಲ ಇದು.
ಒಬ್ರಿಗೆ ಸರಲ್ಲ.
ಹ್ಞೂ, 4 8 ರೊಟ್ಟಿ 4 ಮತ್ತು ರೊಟ್ಟಿ ಭಾಳ ಉಣ್ತಾರೆ, ಅದ್ರ ಬೇಕಲ್ಲ ಪಲ್ಯ.
ಇದನ್ನು ಪಲ್ಯನೂ ಇಷ್ಟಿಷ್ಟು ತಿಂತಾರಾ? ಹ್ಮ್, ಸ್ವಲ್ಪ ಎಣ್ಣೆ ಹಾಕೋಬೇಕು.
ಸ್ವಲ್ಪ ಎಣ್ಣೆ ಹಾಕ್ಬೇಕು. ಹಾಂ.
ಹ್ಞೂ, ಹಾಕಿ ಅದ್ಮೇಲೆ ಹುರಿಯೋದಾ?
ಹಾಂ, ಇದ್ರ ಮೇಲೆ ಹುರಿಯೋದು.
ಓಕೆ.
ಹುರಿದಾಗಿಂದ ಗಂಗಾಳಲ್ಲಿ ತೊಗೋಬೇಕು ರೀ.
ಗಂಗಳ.
ಹಾಂ, ತಟ್ಟೆ ತಟ್ಟೆ ರೀ.
ಗಂಗಳ ಅಂದರೆ ತಟ್ಟೆಲಿ.
ಹಾಂ, ಶೇಂಗದ ಪುಡಿ ರೀ.
ಏನಾಗ್ತಾ ಇದ್ದೀರಾ? ಶೇಂಗಾ ಪುಡಿ ಅದ್ರ ಮೇಲೆ.
ಹಾಂ. ಹ್ಞೂ, ಸ್ವಲ್ಪ ಉಪ್ಪು ಹಾಕ್ಬೇಕು ರೀ.
ಹ್ಞೂ. ಉಪ್ಪು.
ಹ್ಞೂ,
ಹ್ಞೂ.
ಬೇರೆ?
ಬೇರೆ ಖಾರ ಹಾಕ್ಬೇಕು.
ಓ, ಎಲ್ಲ ಇದಕ್ಕೆ ಹಾಕೋಬೇಕಾ ಈಗ?
ಹ್ಞೂ ಹ್ಞೂ.
ಓಕೆ, ಹಾಕೊಳ್ಳಿ.
ನಾವು ಮಾಡ್ದಂಗೆ ಮಾಡ್ತೀವಿ ನೋಡಿರಿ.
ನೀವು ಮಾಡ್ದಂಗೆ ಮಾಡಿ. ಸಾಸಿವೆ, ಜೀರಿಗೆ,
ಜೀರಿಗೆ,
ಕರಿಬೇವಿನ ಸೊಪ್ಪು,
ಕರ್ಬೇವಿನ ಸೊಪ್ಪು ರೀ.
ಚಟಪಟ ಚಟಪಟ,
ಹಾಂ, ಕೊತ್ತಂಬರಿ ರೀ.
ಕೊತ್ತಂಬರಿ, ಆಮೇಲೆ
ಹ್ಞೂ. ಆಮೇಲೆ ಈರುಳ್ಳಿ, ಸ್ವಲ್ಪ ಎಲ್ಲ ಈರುಳ್ಳಿ ಹಾಕ್ಬೇಕು ರೀ.
ಹಾಂ, ಈರುಳ್ಳಿ,
ಹಾಂ, ಈರುಳ್ಳಿ ಸ್ವಲ್ಪ ಹುರಿಬೇಕು.
ಹಾಂ, ಟೊಮ್ಯಾಟೊ
ಹಾಂ,
ಸ್ವಲ್ಪ ಹುರಿಬೇಕು. ಚೆನ್ನಾಗಿ ಹುರ್ಕೊಂಡು ಫೈನಲ್ ಆಗಿ
ಚೆನ್ನಾಗಿ ಹುರ್ಕೊಂಡು ಫೈನಲ್ಲು ಇದು ಒಳಗಡೆ ಹಾಕ್ಬೇಕು ರೀ.
ಹಾಂ
ಇದ್ರೊಳಗಡೆ ಹಾಕಿ ಹುರಿಯೋದು ರೀ.
ನೀರು ಹಾಕೋಬೇಕಾ?
ಹಾಂ,
ಅಂದರೆ ತುಂಬ ಡ್ರೈ ಮಾಡ್ತಾ ಇದ್ದೀರಾ ಇಲ್ಲ ಸ್ವಲ್ಪ ಸಾಂಬಾರ್ ಥರ ಇರತ್ತಾ?
ಇದು ಹಾಂ ಸಾಂಬಾರು ಥರ.
Full fry, ಬೆಂಡೆಕಾಯಿ ಫ್ರೈ
ಹಾಂ ಹಾಂ, ಇದು ಬೆಂಡೆಕಾಯಿ ಸಾರು ಮಾಡಿದ್ರೆ ಲೊಳಿ ಹಂಗೆ ಆಗ್ತದೆ, ಚೆನ್ನಾಗಿ ಆಗಲ್ಲ.
ಚೆನ್ನಾಗಾಗಲ್ಲ ಲೊಳೆ.
ಹ್ಞೂ.
ನಾನು ಇದು ತಿಂದೇ ಇಲ್ಲ
ಬೆಂಡೆಕಾಯಿ ತಿಂದಿಲ್ಲ ರೀ?
ಆ್ಯಕ್ಚುಲಿ. ನಾನು ಮುಂಚೆ ತಿಂತಾನೇ ಇರಲಿಲ್ಲ ಇದು, ಯಾಕಂದರೆ ಅದು ಅದ್ರ ಗಮ್ ಥರ ಬರುತ್ತಲ್ಲ, ಅದು ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ.
ಹಾಂ, ಹುರಿದ್ರೆ ಬರಲ್ಲ ರೀ. ಹ್ಞೂ ಹ್ಞೂ, ಎಲ್ಲ ಹೋಗುತ್ತದೆ.
ಹುರಿದ್ರೆ ಎಲ್ಲ ಹೋಗುತ್ತಲ್ಲ. ನಮ್ಮ ಕಡೆ ಬೆಂಡೆಕಾಯಿ ಫ್ರೈ ಮಾಡ್ತಾ ಇರಲಿಲ್ಲ, ಆ ಥರನೇ ಮಾಡ್ತಿದ್ರು, ಒಂಥರ ಪಲ್ಯ ಥರ ಮಾಡ್ತಾಯಿದ್ರು.
ಹ್ಞೂ, ಸಾರು ಸಾರು ಹ್ಞೂ ಹ್ಞೂ
ನಂಗೆ ಇಷ್ಟ ಆಗ್ತಿರ್ಲಿಲ್ಲ ಅದು. ಹೈದ್ರಾಬಾದಲ್ಲಿ ಮಾಡ್ತಾರೆ ಬೆಂಡೆಕಾಯಿ ಫ್ರೈ, ಸಖತ್ತಾಗಿರುತ್ತೆ, ಗೊತ್ತೇ ಆಗಲ್ಲ ಅದು ಬೆಂಡೆಕಾಯಿ ಅಂತಲೇ ಗೊತ್ತಾಗಲ್ಲ.
ಹ್ಞೂ, ಚೆನ್ನಾಗಿರ್ತಾರೆ. ಹ್ಞೂ, ಬೆಂಡೆಕಾಯಿ ಅಂತ ಗೊತ್ತು. ಹ್ಞೂ
ನಾನು ಅಲ್ಲೇ ತಿಂದಿದ್ದು ಫಸ್ಟ್ ಟೈಮ್.
ಹ್ಞೂ, ನೋಡಿರಿ ತಿಂದು.
ಇವಾಗಲೇ ತಿನ್ಬೋದಾ?
ಹಾಂ, ನೋಡಿರಿ. ಉಪ್ಪು ಖಾರ. ಅಯ್ಯಯ್ಯವ್ವ, ಕಳೆಗೊಂಡು ಏನು ಬಿಸಿ ಅದಂತ ನೋಡ್ರಿ.
ಏ ಬಿಸಿ ಇದೆ. ಹಾಕಿ, ಒಂದು ಹಾಕಿ.
ಉಪ್ಪಾಗಿದೆ ನೋಡಿರಿ. ಇದೆ.
ಕರೆಕ್ಟ್ ಇದೆ. ನೆಕ್ಸ್ಟ್ ಏನೀಗ?
ಚೌಳಿಕಾಯಿ.
ಚೌಳಿಕಾಯಿ.
ಹಾಂ,
ಯಾವ್ದ್ರ ಜೊತೆ? ಇದನ್ನು ರೊಟ್ಟಿ ಜೊತೆನೇ ತಿನ್ನೋದಾ?
ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ಎಲ್ಲ ಜೊತೆ ತಿನ್ಬೋದು.
ಎಲ್ಲ ಜೊತೆ ತಿನ್ಬೋದು. ಚೌಳಿಕಾಯಿ ಪಲ್ಯನಾ ಇಲ್ಲ ಫ್ರೈಯಾ?
ಹ್ಞೂ, ಪಲ್ಯ ರೀ, ಫ್ರೈ ರೀ. ಹ್ಞೂ, ಆ ಬೆಂಡೆಕಾಯಿ ಹೆಂಗೆ ಮಾಡಿರಿ ಹಂಗೆ ಸೇಮ್.
ಫ್ರೈಯೇ ಒಂದು ಸ್ವಲ್ಪ. ಓಕೆ, ಇವಾಗ ಏನು ಹಚ್ಕೋಬೇಕಾ ಫಸ್ಟು?
ಹ್ಞೂ, ಚೂಟ್ಬೇಕು ರೀ ಇವ್ನು ಹಿಂಗೆ.
ಓ, ಚೂಟ್ ಬೇಕಾ ಅಂದರೆ ತರಿಸಿ ತರಿಸಿ.
ಹಾಂ, ಅಂದರು ಒಂಥರ ಚೆನ್ನಾಗಿದೆ ಹಿಂಗೆ.
ಓ, ಹಂಗಂಗೆ ಚೂಟ್ಕೊಳ್ಳೋದಾ? ಕಟ್ ಮಾಡಬೇಕು ಅಂತಿಲ್ಲ.
ಹಾಂ, ಇದು ಹಾಂ ಹಾಂ
ನಿಮಗೂ ಒಂದು ಚೂಟ್ ಬೇಕು.
ಹಾಂ, ಹಿಂಗಾದ್ರೆ ಚೆನ್ನಾಗಿ.
ಓಕೆ.
ಹ್ಞೂ
ವಾ, ಕಡೆ ಕಟ್ ಮಾಡಿರೋದಿದೆ, ಇವ್ರು ಚೂಟ್ತಾ ಇದ್ದಾರೆ.
ಹ್ಞೂ,
ನೀವು ಚೂಟೋದೇನಾ?
ಹಾಂ, ನಾವು ಚೂಟೋದು ಕಟ್ ಮಾಡಲ್ಲ ರೀ ನಾವು.
ಕಟ್ ಮಾಡಲ್ಲ. ಏನೇನು?
ಬಿರಿಯಾನಿ ಮಾಡಿ ಒಟ್ಟು ತಿಂದ್ರಿ ಅಂತ ಕೇಳ್ತಾರೆ.
ಯಾರು? ಓ, ನಾವು ಬಿರಿಯಾನಿ ಮಾಡಿಸ್ಬಿಟ್ಟು ತಿಂದ್ವಾ ಅಂತನಾ?
ಹ್ಞೂ, ಇಲ್ಲಿ ಹ್ಞೂ ಹ್ಞೂ, ಎಲ್ಲಿ ಬಿರಿಯಾನಿ ಮಾಡಿರಿ ಇಲ್ಲಿ?
ಯಪ್ಪ,
ನನಗೇನು ಬರ್ತದ ಬಿರಿಯಾನಿ ಮಾಡೋಕೆ?
ಬಿರಿಯಾನಿ ಬರಲ್ವಾ ನಿಮಗೆ?
ಬರಲ್ಲ ರೀ ನಿಮಗೆ.
ಯಾಕೆ?
ಬಿರಿಯಾನಿ ಇಲ್ಲಿ ಬಂದಿದ್ದೆ ಗೊತ್ತು.
ಓ, ಇಲ್ಲೇ ಬಂದು ಫಸ್ಟ್ ತಿಂದಿದ್ದಾ?
ಹ್ಞೂ, ಬಿರಿಯಾನಿ
ಓ,
ಹೇಳ್ಕೊಟ್ರೆ ಮಾಡ್ತೀರಲ್ಲ.
ಹಾಂ ರೀ, ಹಾಂ, ಹೇಳ್ಕೊಟ್ರೆ ಬರ್ಬೋದು ರೀ, ಮಾಡ್ಬೋದು.
ಒಂದ್ಸಲ ಇಲ್ಲಿ ಹೇಳ್ಕೊಡ್ತಾರೆ, ಇವ್ರ ಸ್ಟೈಲಲ್ಲಿ ಮಾಡೋಣ ಒಂದು, ನೀವು ಮಾಡಿಕೊಡ್ಬೇಕು.
ಒಂದು ಸಲ ಎರಡು ಸಲ. ಹ್ಞೂ. ಹಾಂ. ಹಾಂ.
ಓಕೆ. ನಿಮ್ಮ ಕಡೆ ಬಿರಿಯಾನಿ ಎಲ್ಲ ಇಲ್ಲ?
ಇಲ್ಲ ರೀ.
ಇಷ್ಟ ಆಯ್ತಾ ಅವತ್ತು ತಿಂದ್ರಲ್ಲ?
ಹಾಂ, ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತಾ? ನಾನ್ ವೆಜ್ ಎಲ್ಲ ಏನು ಮಾಡ್ತೀರಾ?
ನಾವು ಸಾಂಬಾರು ಮಾಡ್ತೀವಿ.
ಸಾಂಬಾರು.
ನಾನ್ ವೆಜ್ ಅಂದ್ರೆ ಚಿಕನ್ ರೀ.
ಚಿಕನ್ನು.
ಹ್ಞೂ, ಸಾಂಬಾರು ಮಾಡ್ತೀವಿ.
ಸಾಂಬಾರು.
ಹ್ಞೂ.
ಆಯಿಲ್ ಹಾಕೊಂಡ್ರಾ?
ಹಾಕ್ತೀನಿ ರೀ, ಹಾಕ್ಬೇಕಲ್ಲ ಸರ್.
ಸ್ವಲ್ಪ ಹೇಗೂ ಆಯಿಲ್ ಇದೆಯಲ್ಲ ಅದರಲ್ಲಿ.
ಆಮೇಲೆ ಹಾಕೋದು.
ಸ್ವಲ್ಪ ಹಿಂಗೆ ಮಾಡಿ.
ಹ್ಞೂ ಹ್ಞೂ.
ಜೀರಿಗೆನಾ?
ಸಾಸ್ವೆ ಸಾಸ್ವೆ, ಹಾಂ, ಸಾಸ್ವೆ.
ಸಾಸಿವೆ. ಏನೆಲ್ಲ ಹೇಳ್ಕೊಟ್ಟು ಏನೆಲ್ಲ ಅಡುಗೆ ಆದರೆ ನಿಮಗೆ.
ಜೀರಿಗೆ ರೀ, ಕರಿಬೇವು,
ಕರಿಬೇವು,
ನೆಕ್ಸ್ಟು ಇದು ಈರುಳ್ಳಿ ರೀ.
ಈರುಳ್ಳಿ,
ಹಾಂ, ಟೊಮೆಟೊ,
ಟೊಮ್ಯಾಟೊ ಹಾಕೋಬೇಕು.
ಸ್ವಲ್ಪ ಉಪ್ಪು, ಖಾರ ಬೇಕಾದಷ್ಟು ಹಾಕೋಬೋದು ಖಾರ.
ಉಪ್ಪು, ಖಾರ. ಇನ್ನು ಶೇಂಗಾ ಪುಡಿ.
ಶೇಂಗದ ಪುಡಿ.
ಏನು ಮಲ್ಲಮ್ಮ, ಎಲ್ಲದಕ್ಕೂ ಶೇಂಗಾ ಪುಡಿ ಏಕೆ?
ಮತ್ತು ಅಂದರೆ ಚೆನ್ನಾಗಿ ಆಗ್ತದೆ ಅದು.
ರುಚಿ ಆಗುತ್ತೆ ಅಂತನಾ?
ಹ್ಞೂ, ರುಚಿ ಆಗುತ್ತೆ. ಈಗ ಮೆಣಸಿನ್ಕಾಯಿ.
ಆಮೇಲೆ
ಆಮೇಲೆ ಒಂದಲ್ಲಿ ನೀರು ಹಾಕ್ಬೇಕು.
ಸ್ವಲ್ಪ ನೀರು.
ಹಾಂ,
ಓಕೆ, ಇವಾಗ ಚೌಳಿಕಾಯಿ ಹಾಕ್ತಿದ್ದೀರಾ?
ಚೆನ್ನಾಗಿ. ಹ್ಞೂ, ಚಳಿಕೆ ಹಾಕ್ತೀನಿ.
ಅನ್ನಗಳಲ್ಲಿ ಏನೆಲ್ಲ ವೆರೈಟಿ ಮಾಡ್ತೀರಾ?
ಅದೇ ಪಾಣೆ ಕೊಟ್ಟನ್ನ ಹಚ್ಚಿ ಮಾಡ್ತೀವಿ.
ಏನೇನು?
ಅದೇ ಪಾಣೆ ಒಗ್ಗರಣೆ ಹೊಡೆದು ಪುಳಿಯೋಗರೆ ಅಂತೀರಲ್ಲ ನೀವು.
ಪಾಣೆ,
ಹಾಂ, ಅದೇ ನೀವು ಪುಳಿಯೋಗರೆ ಅಂತೀರಲ್ಲ.
ಪುಳಿಯೋಗರೆನಾ? ಪುಳಿಯೋಗರೆ ಮತ್ತೆ ಚಿತ್ರಾನ್ನ.
ಚಿತ್ರಾನ್ನಕ್ಕೆ ಅದೇ ಇದೇ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು.
ಹಾಂ ಹಾಂ. ಮತ್ತೆ ಲೆಮನ್ ರೈಸು,
ಲೆಮನ್ ರೈಸ್ ಅದು ಮಾಡಲ್ಲ ರೀ.
ವಾಂಗಿಬಾತು, ಯಾವ ಬಾತುಗಳಿಲ್ಲ?
ಹ್ಞೂ ಹ್ಞೂ, ಅನ್ನದಲ್ಲಿ ಏನು ಮಾಡಲ್ಲ, ಯಾವ ಬಾತುಗಳಿಲ್ಲ, ಬಾತುಗಳೇನಿಲ್ಲ, ಕೋಳಿನೇ.
ಯಾವ ಬಾತು ಇಲ್ಲ, ಏನಿಲ್ಲ.
ಹ್ಞೂ,
ಓ ರೀ, ಕಾಲ್ ಬಂತಲ್ರಿ.
ಬಂತು ನೋಡ್ರಿ ಕಾಲು. ಹಲೋ,
ಸಣ್ಣ ಮಾಡ್ಕೊಳ್ಳಿ ಅದು.
ಹಾಂ, ಯಾಕ? ನಿಮ್ಮ ಅಪ್ಪನ ಸಾಲಿ ಕಲ್ಸ್ಯಾನ, ನೀನು ಶಾಣೆ ಇದೆ. ನಮ್ಮ ಅಪ್ಪ ನಮ್ಮ ಸಾಲಿ ಕಲ್ಸ್ಯಾರ ನನಗೆ. ನಿಮ್ಮ ಅಪ್ಪ ಹುಷಾರ್ಯಾನ ಕಲ್ಸ್ಯಾರ ನಿಮ್ಗೆ ಸಾಲಿ, ನಮಗೆ ಕಲ್ಸಿಲ್ಲ ಅವು, ಹಂಗೆ ಹೋಗ್ಯಾವ.
ಸರಿ ಸರಿ ಮಾಡ್ಕೊಳ್ಳಿ.
ಆ ನಾವು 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 ಹುಷಾರೇನೆ, ನಾವು ನಾನು ಹುಷಾರಿದ್ರೆ ಇಲ್ಲಿಗೆ ಯಾಕೆ ಬೆಂಗಳೂರು ಬರ್ತಿದ್ದೆ?
ಹೇಳಿ ಅಲ್ವಾ? ಹೇಳಿ, ಡಿಸ್ಟರ್ಬ್ ಮಾಡಬೇಡಿ.
ಅಲ್ಲೇ ಊರಲ್ಲಿ ಇರ್ತಿದ್ದೆ ನಾನು.
ನಾನು ಕುಕಿಂಗ್ ಮಾಡ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡಬೇಡಿ ಅಂತೇಳಿ.
ಸರಿ ಸರಿ, ಡಿಸ್ಟರ್ಬ್ ಮಾಡಬೇಡಿ, ಅಡುಗೆ ಮಾಡಾಕತ್ತೀವಿ.
ಕುಕಿಂಗ್.
ಕುಕ್ಕಿಂಗ್ ಕುಕಿಂಗ್ ಮಾಡಾಕತ್ತೀವಿ.
<laughs> ಕುಕ್ರಿ.
ಕುಕ್ರಿ.
ಸರಿ ಸರಿ, ಸಿದ್ದಿಂದ ಕೊಡು ಅಂತ ಹೇಳು.
ಇದು ಯಾವ ಸುಖಕ್ಕೆ?
ಯಾರು ಅವ್ರು ವಿಡಿಯೋ ಮಾಡಕತ್ತಾರಿ? ರಾಜ ಸರ್ ಬಂದಿಲ್ಲ ಅವರು.
ಏನೇನೇನು?
ಮನೋಜ್ ಸರ್ ಯಾರು ಇಲ್ಲಿ?
ರಾಜೇಶ್ ಸರ್ ಬಂದಿಲ್ವಾ? ಯಾರು?
ನಮ್ಮ ಹುಡುಗರು.
ಸೊ ರೆಡಿನಾ ಎರಡು?
ಹಾಂ, ರೆಡಿ ನೋಡ್ರಿ.
ಏನೆಲ್ಲ?
ಬೆಂಡೆಕಾಯಿ, ಚೌಳಿಕಾಯಿ.
ಹ್ಞೂ ಹ್ಞೂ.
ಎರಡು ರೆಡಿನೇ.